ನಾನು ಒಬ್ಬನೇ ಮಲಗಿರ್ತೀನಿ, ವೀರ್ಯಾಣು ಕಳ್ಚ್ಕೊಂಡಿರ್ತೈತೆ. ಇದು ಕನಸು. ಕನಸು ಯಾಕೆ ಬಂತು? ಒಂದು ಕ್ರಿಯೆ ನಡೆದ್ರೇ ಅದು ಬಾಡಿ ಸಿಸ್ಟಮ್ಮು ವೀರ್ಯಾಣುಗಳು ಆಚೆ ಬರೋದು.
ಹೌದು.
ಬಾಲಮೋಹಿನಿಗಳು ಸುಮಾರಿದ್ದಾವೆ. ಮದುವೆ ಆಗದೆ ಇರತಕ್ಕಂಥ ಹುಡುಗರಿಗೆ ಥರ ಆಗತ್ತೆ. ಇದು ದುಷ್ಟ ದೋಷಗಳಿಗೆ ಸಂಬಂಧಪಟ್ಟಂಥದ್ದು. ಇದೇ ಥರದಲ್ಲೇ ಮೋಹಿನಿಗಳು, ಗ್ರಹಾದಿಗಳು, ದುಷ್ಟಶಕ್ತಿಗಳು ಮನುಷ್ಯನಿಗೆ ಆವರಿಸಿದಾಗ ಯಾವುದೊಂದು ರೂಪ, ಯಾವುದೊಂದು ರೋಗದ ಒಂದು ಹೆಸರು ಮೂಲ, ಆ ರೋಗದ ಹೆಸರು ಹೇಳ್ಕೊಂಡು ಅದರಲ್ಲಿ ಸೇರ್ಕೊತವೆ, ವಾಸಿ ಆಗಲ್ಲ. ನೋಡಿಸಿ ನೋಡಿಸಿ ಸುಮ್ಮನೆ ಸಮಯ ಹೋಗ್ತದೆ. ಸುಮಾರು ಕಾಯಿಲೆಗಳಿಗೆ ಕೂಡ ಅವು ಕಾರಣವಾಗ್ತಾ ಇದ್ದಾವೆ, ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಹಾಸ್ಪಿಟ್ಲು ಔಷಧಿ, ಹಾಸ್ಪಿಟ್ಲು ಔಷಧಿ, ಹಿಂಗೆ ಹೋಗ್ತಿದ್ದಾರೆ. ನಮ್ಗೆ ಯಾವುದ್ರಲ್ಲ ಒಂದರಲ್ಲಿ ವಾಸಿ ಆದರೆ ಸಾಕಪ್ಪ ಅಂತ ಅಂದ್ಕೊಳ್ಳಲ್ಲ. ನಾವು ನಾಡಿ ಪರೀಕ್ಷೆ ಮಾಡಿ ಈ ಥರ ಸಮಸ್ಯೆ ಇದೆ ಅಂತಂದು ಹೇಳಿದಾಗ ನೀ ಸ್ಕ್ಯಾನಿಂಗ್ ರಿಪೋರ್ಟ್ನ ಯಾವ ಥರ ನಂಬುತ್ತೀಯೋ ಅದೇ ಥರನೇ ನಮ್ಮ ಚೆಕಪ್ನ ನಂಬಿದ್ರೆ ಅದರಲ್ಲಿ ಮುಂದೆ ನಿಂಗೆ ಫಲ ತೋರಿಸೇ ತೋರಿಸ್ತೀವಿ.
ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಶಮಣ, ನೀವು ಹೇಳಿದ್ರಿ ಮೂರ್ಛೆ ರೋಗಕ್ಕೆ ಸಂಬಂಧಪಟ್ಟಂತೆ ಅದು ಸ್ವಲ್ಪ ಕ್ರಿಟಿಕಲ್ ಇದೆ, ಅದು ಒಂದು ಬೇರೆ ಥರದ ತೊಂದರೆ ಅಂತ.
ಹಾಂ,
ಅದು ಬಿಟ್ಟು ಭೂತ ವೈದ್ಯದ್ದು ವಿಚಾರ ಹೇಳಿದ್ರಿ ನೀವು. ಯಾವೆಲ್ಲ ಸಮಸ್ಯೆಗಳಿಗೆ ಇದನ್ನು ಈ ಥರ ತೊಂದರೆ ಇದ್ದರೆ ಇದು ಪಕ್ಕಾ ಈ ಭೂತ ವೈದ್ಯದಕ್ಕೆ ಸಂಬಂಧಪಟ್ಟಿದ್ದ ರೋಗ ಇದು ಅಂತ ನೀವು ಐಡೆಂಟಿಫೈ ಮಾಡ್ತೀರಾ. ಮತ್ತು ನಿಮ್ಮಲ್ಲಿ ಟ್ರೀಟ್ಮೆಂಟ್ ಆಲ್ರೆಡಿ ಮಾಡ್ತಾ ಇದ್ದೀರಾ ಸಾಕಷ್ಟು. ಇದ್ರ ಬಗ್ಗೆ ವಿಚಾರಗಳು ಒಂದಷ್ಟು ನಮ್ಮ ವೀಕ್ಷಕರ ಗಮನಕ್ಕೆ ಹೇಳೋದು ಆದರೆ, ಸೊ ಈ ಥರದ್ದು ಒಂದಷ್ಟು ಎಚ್ಚರಿಕೆ ಅವ್ರಿಗಿರಬೇಕು. ಕೆಲವೊಂದು ಕಡೆ ಇದಾಗ್ತಾ ಇಲ್ಲ ಅಂದಾಗ ಅದು ಇಂಥದ್ದೇ ಸಮಸ್ಯೆ ಇರ್ತದೆ, ಅದನ್ನು ಅವ್ರು ನೋಡ್ಕೋಬೇಕು ಅನ್ನೋದಾದರೆ ಏನು ಎಲ್ಲ ಹೇಳ್ಬೋದು.
ಈಗ ಮೂರ್ಛೆ ರೋಗ ಎಳೆ ಮಕ್ಕಳಲ್ಲಿ ಬಂದಾಗ ಎಲ್ಲಿ ಹೋಗ್ತಿದ್ದಾರೆ, ಏನಾಗ್ತಿದೆ ಗೊತ್ತಾಗಲ್ಲ, ಬಿದ್ದೋಗ್ಬಿಡ್ತಾರೆ. ದೊಡ್ಡವರು ಈಗ ಸುಮಾರು 20, 30, 40 ವರ್ಷ, 50 ವರ್ಷ ಇರೋರು ಕೂಡ ಇದೆ.
ಹ್ಞೂ
ಎಷ್ಟು ದಿವಸ ಆಯಿತು ಮೂರ್ಛೆ ಬಂದು ನಿಮಗೆ? ಎಷ್ಟು ದಿವಸ ಆಯಿತು ಔಷಧಿ ಸ್ಟಾರ್ಟ್ ಮಾಡಿ? 20 ವರ್ಷ ಆಯಿತು, 25 ವರ್ಷ ಆಯಿತು.
ಹ್ಞೂ
25 ವರ್ಷ ಮಾತ್ರೆ ನುಂಗ್ತಾ ಇದ್ದೀವಿ, ವಾಸಿ ಆಗಲಿಲ್ಲ. ಇದಕ್ಕೆ ರೀಸನ್ ಏನು? ಈಗ ಡಾಕ್ಟ್ರ್ ಹೇಳೋದು 3 ವರ್ಷ ಮಾತ್ರೆ ತಗೊಳ್ಳಿ ಕಂಟಿನ್ಯೂ ಆಗಿ, ಅಥವಾ 5 ವರ್ಷ ತಗೊಳ್ಳಿ ಹೋಗ್ಬಿಡುತ್ತೆ ಅಂತ. ಹೋಗಿರೋರು ಇದ್ದಾರೆ. 3 ವರ್ಷ 5 ವರ್ಷ ಕಂಟಿನ್ಯೂ ಆಗಿ ಮಾತ್ರೆ ತೊಗೊಂಡು ಹೋಗಿಸ್ಕೊಂಡವರು ಇದ್ದಾರೆ. ಈಗ ನನಗೀಗ ಮೂರ್ಛೆ ಇಲ್ಲಪ್ಪ ಅನ್ನೋರು ಇದ್ದಾರೆ.
ಹಾಸ್ಪಿಟ್ಲ್ನಲ್ಲಿ ವಾಸಿ ಆಯಿತು ಅನ್ನೋರು ಇದ್ದಾರೆ. ಈಗಿನ ಕಾಲ ಏನೇ ಸಮಸ್ಯೆ ಆಗಲಿ ಈಗ ಹತ್ರ ಇದೆ, ಬೀದಿಗೆ 16 ಹಾಸ್ಪಿಟ್ಲ್ಗಳಿದ್ದಾವೆ, ಮೆಡಿಕಲ್ ಸ್ಟೋರ್ಗಳಿದ್ದಾವೆ, ನಮಗೆ ಅನುಕೂಲ, ಹೋಗಬೇಕು. ಈಗ ಭೂತ ವೈದ್ಯರು, ನಾಟಿ ವೈದ್ಯರು, ಪಾರಂಪರಿಕ ವೈದ್ಯರನ್ನ ಹುಡುಕ್ತಾ ಬರಬೇಕು. ಬೀದಿಗಲ್ಲ, ಟೌನ್ಗೊಬ್ರು ಸಿಗಲ್ಲ. ಯಾಕೆ ಅಂದರೆ ಕಷ್ಟ ಕಲಿಯೋದು. ಗಿಡಮೂಲಿಕೆ ಅವರೇ ತರಬೇಕು, ಅದನ್ನು ಶುದ್ಧಿ ಮಾಡಬೇಕು, ಅದನ್ನು ಔಷಧಿ ತಯಾರು ಮಾಡಬೇಕು, ಆ ಫಾರ್ಮಲ್ ಹಾಕಬೇಕು, ಆ ಪೇಷಂಟ್ ಕೈಯಲ್ಲಿ ಪತ್ತೆ ಇರಿಸಿ ಔಷಧಿ ತಿನ್ನಿಸ್ಬೇಕು. ಅಂದರೆ ಇಲ್ಲಿ ಆಗ ತೊಡಕು ಏನು ಅಂದರೆ, ಪೇಷಂಟು ಭೂತ ವೈದ್ಯರ ಮನೆ ಹತ್ರ ಇರಲ್ಲ, ನಾಟಿ ವೈದ್ಯರ ಮನೆ ಹತ್ರ ಇರಲ್ಲ, ಅಡ್ಮಿಷನ್ಗೆ ಜಾಗ ಇರಲ್ಲ. ನೀ ಹಿಂಗೆ ಬಳಸ್ಕೊ ಅಂತ ಹೇಳೋದು, ಇಂತಿಂಥ ತಿನ್ನಬೇಡ ಅಂತ ಹೇಳೋದು.
ಓಕೆ,
ಚೀಟಿ ಬರ್ಕೊಟ್ರು ಬಾಯಿ ಚಪಲ ಅಲ್ಲಿ ಚಪ್ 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 ತಿಂದ್ಬಿಡೋದು. ಅಲ್ಲೇನಾಗುತ್ತೆ, ಡಾಕ್ಟ್ರ್ ಔಷಧಿಗೂ
ವರ್ಕ್ ಆಗಿಲ್ಲ,
ವರ್ಕ್ ಆಗಲಿಲ್ಲ, ಪಂಡಿತರು ಕೊಟ್ಟಿದ್ದ ಔಷಧಿ ವರ್ಕ್ ಆಗಲಿಲ್ಲ, ಹಿಂಗಾಗತ್ತೆ. ಇಲ್ಲಿ ಏನಾಗುತ್ತೆ, ಪಥ್ಯ ಅನ್ನೋದೊಂದು ಬಿಟ್ಟು ಕರೆಕ್ಟಾಗಿ ಔಷಧಿ ತಗೊಂಡು ವಾಸಿ ಆಗೋದ್ರೆ ಅದು ಮೈಯಲ್ಲಿ ಹುಟ್ಟಿತು, ಇದು ಮೂರ್ಛೆ ರೋಗ ಅಂತಾಯಿತು.
ಓಕೆ,
ಎಲ್ಲ ಕರೆಕ್ಟಾಗಿದ್ದೀವಿ, ಎಲ್ಲ ಕರೆಕ್ಟಾಗಿ ನಡ್ಕೊತಾ ಇದ್ದೀವಿ, ಅದು ಹೋಗಲಿಲ್ಲ ಅಂದಾಗ, ವರ್ಷಾನುಗಟ್ಲೆ ಹಿಂದೆನೇ ಬರ್ತಿದೆ ಅಂದಾಗ, ಅಮಾವಾಸ್ಯೆ ಟೈಮಲ್ಲಿ ಹುಣ್ಣಿಮೆ ಟೈಮಲ್ಲಿ ಜಾಸ್ತಿ ಆಗ್ತಿದೆ ಅಂದಾಗ, ಇವೆಲ್ಲ ನಾವು ಕೇಳ್ತಿದ್ದೀವಿ. ಅಮಾವಾಸ್ಯೆ ಟೈಮು ಹುಣ್ಣಿಮೆ ಟೈಮಲ್ಲಿ ಜಾಸ್ತಿ ಜಾಸ್ತಿ ಆಗಬೇಕು.
ಹೌದು,
ಏನವಾಗ ಏರುಪೇರು ಏನಿದೆ ತೊಂದರೆ ಮನುಷ್ಯನಿಗೆ? ಯಾಕೆ ಆ ಥರ ಕೆಲವು ಕಾಯಿಲೆಗಳು ಏರುಪೇರಾಗ್ತವೆ? ಕೆಲವು ಟೈಮ್ಗಳಲ್ಲಿ ಯಾವುದೇ ರೋಗ ಇಲ್ಲ, ನಾರ್ಮಲ್ ವ್ಯಕ್ತಿ ಕೂಡ ರೈಸ್ ಆಗ್ತಾರೆ, ಅವ್ರ ಬಿಹೇವಿಯರ್ಗಳೇ ರೈಸ್ ಆಗ್ತದೆ. ಅಯ್ಯೋ ನಮ್ಮ ಗಂಡ ಅಮಾವಾಸ್ಯೆ ಹುಣ್ಣಿಮೆಗೆ ಏನೋ ಒಂಥರ ದೆವ್ವ ಆಡ್ದಂಗೆ ಆಡ್ತಾನಪ್ಪ, ಕಿರ್ಚಾಡ್ತಾನೆ, ಹೊಡೆದಾಡ್ತಾನೆ, ಒದ್ದಾಡ್ತಾನೆ. ಹೆಣ್ಮಕ್ಳದ್ದು ಅಷ್ಟೇ, ಗಂಡು ಹುಡುಗರದ್ದು ಪ್ರತಿಯೊಬ್ಬರದ್ದು ಚೇಂಜಸ್ ಆಗುತ್ತೆ. ಪ್ರತಿಯೊಬ್ಬರದ್ದು ಅನ್ನೋದಕ್ಕಿಂತನೂ ಕೆಲವಾರು ಜನಗಳಲ್ಲಿ ಚೇಂಜಸ್ ಆಗುತ್ತೆ. ಅಲ್ಲಿ ಕೂಡ ಯಾವುದೋ ನೆಗೆಟಿವ್ ಎನರ್ಜಿ ಇದ್ರೇ ಅವ್ರು ಆ ಥರ ಆಡೋಕ್ಕೆ ಸಾಧ್ಯ ಆಗುತ್ತೆ. ಈ ಮೂರ್ಛೆ ರೋಗ ಇರೋರಿಗೆ ಬ್ರೈನಲ್ಲಿ ಯಾವುದಾದ್ರೂ ದೋಷ ಸಿಗಾಕೊಂಡ್ರೆ, ಎಲ್ಲ ಸ್ಕ್ಯಾನಿಂಗ್ ಮಾಡಿದರೆ ನಾರ್ಮಲ್ ಇದೆ, ದುಷ್ಟ ದೋಷಗಳು ಸ್ಕ್ಯಾನಿಂಗ್ ಎಲ್ಲ ಸಿಗಲ್ಲ. ಇದು ಭೂತ ವೈದ್ಯ ಸೂಕ್ಷ್ಮ ಸಮಸ್ಯೆಗಳು, ಇದು ಭೂತ ವೈದ್ಯದಲ್ಲಿ ಓಪನ್ ಆಗಬೇಕು. ನಾಡಿ ಪರೀಕ್ಷೆ ಆಗ್ಬೋದು, ಅಥವಾ ಪ್ರಶ್ನೆ ಶಾಸ್ತ್ರದಲ್ಲಿ ಹಾಕಿ ನೋಡಿ ಚೆಕ್ ಮಾಡೋದಾಗಿರ್ಬೋದು, ಈ ಥರ ಇರ್ತದೆ. ಏನಾದರೂ ಗ್ರಹಾದಿಗಳು ಮೋಹಿನಿಗಳು ಶರೀರದಲ್ಲಿ ಸೇರುವಂಥದ್ದಿದೆ. ಈ ಕೆಲವರಿಗೆ mohini ಕಾಟ ಇದೆ, ಯಾರಪ್ಪ ಹೇಳಿದ್ದು? ಅಯ್ಯೋ ಯಾರು ಹೇಳೋದು ಗುರುಗಳೇ, ನನಗೇನೇನೆ ಕನಸು ಬರ್ತದೆ ಹೆಣ್ಣು ಮಗಳ ಥರ, ಪಕ್ಕದಲ್ಲಿ ಮಲ್ಕೊಳ್ಳೋದೇ ನನಗೆ ಹಂಗೆ ಅನಿಸುತ್ತೆ, ಅಲ್ಲಿ ಏನೋ ನಡೀತು ಅನ್ನೋದು ಅನಿಸುತ್ತೆ, ನನಗೆ ಔಟ್ ಆಗುತ್ತೆ, ವೀರ್ಯಾಣು ಕಳ್ಚ್ಕೊತೈತೆ, ದಿಢೀರ್ ಅಂತ ಎದ್ದು ನೋಡ್ತೀನಿ, ನಾನು ಒಬ್ಬನೇ ಮಲಗಿರ್ತೀನಿ, ವೀರ್ಯಾಣು ಕಳ್ಚ್ಕೊಂಡಿರ್ತೈತೆ. ಇದು ಕನಸು.
ಹೌದು,
ಕನಸು ಯಾಕೆ ಬಂತು? ಕನಸು ಬಂದರೆ ವೀರ್ಯಾಣುಗಳು ಆಚೆ ಯಾಕೆ ಬಂದವು?
ಒಂದು ಕ್ರಿಯೆ ನಡೆದ್ರೇ ಅದು ಬಾಡಿ ಸಿಸ್ಟಮ್ಮು ವೀರ್ಯಾಣುಗಳು ಆಚೆ ಬರೋದು.
ಹೌದು.
ಇಲ್ಲಿ ಯಾಕಾಯಿತು? ಕನಸಿಗೂ ಮನಸ್ಸಿಗೂ ಸಂಬಂಧ ಏನು? ವೀರ್ಯಾಣುಗಳು ಆಚೆ ಬಂದ್ವಲ್ಲ, ನಷ್ಟ ಆಯ್ತಲ್ಲ, ವೀರ್ಯಸ್ಖಲನ ಆಯ್ತಲ್ಲ, ಬಾಡಿ ವೀಕ್ ಆಗುತ್ತಲ್ಲ. ದಿನಾ ಕನಸು ಬಂದು ಕನಸು ಬಂದು ವೇಸ್ಟಾಗಿ ಚಿಕ್ಕ ವಯಸ್ಸು ಮಕ್ಕಳಿಗೆ ಆ ಥರ ಆಗ್ತಾಯಿದ್ರೆ ಇದು mohini ಕಾಟ ಅಂದು ಇನ್ನೇನು ದೆವ್ವ ಕಾಟ ಅಂತೀವ, mohini ಕಾಟನೇ ಅಂತೀವಿ. ಬಾಲಮೋಹಿನಿಗಳು ಸುಮಾರಿದ್ದಾವೆ. ಮದುವೆ ಆಗದೆ ಇರತಕ್ಕಂಥ ಹುಡುಗರಿಗೆ ಥರ ಆಗತ್ತೆ. ಇದು ದುಷ್ಟ ದೋಷಗಳಿಗೆ ಸಂಬಂಧಪಟ್ಟಂಥದ್ದು. ಇದೇ ಥರದಲ್ಲೇ ಮೋಹಿನಿಗಳು, ಗ್ರಹಾದಿಗಳು, ದುಷ್ಟಶಕ್ತಿಗಳು ಮನುಷ್ಯನಿಗೆ ಆವರಿಸಿದಾಗ ಯಾವುದೊಂದು ರೂಪ, ಯಾವುದೊಂದು ರೋಗದ ಒಂದು ಹೆಸರು ಮೂಲ, ಆ ರೋಗದ ಹೆಸರು ಹೇಳ್ಕೊಂಡು ಅದ್ರಲ್ಲಿ ಸೇರ್ಕೊತವೆ, ವಾಸಿ ಆಗಲ್ಲ. ನೋಡಿಸಿ ನೋಡಿಸಿ ಸುಮ್ಮನೆ ಸಮಯ ಹೋಗ್ತದೆ. ಸುಮಾರು ಕಾಯಿಲೆಗಳಿಗೆ ಕೂಡ ಅವು ಕಾರಣವಾಗ್ತಾ ಇದ್ದಾವೆ, ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಹಾಸ್ಪಿಟ್ಲು ಔಷಧಿ, ಹಾಸ್ಪಿಟ್ಲು ಔಷಧಿ ಹಿಂಗೆ ಹೋಗ್ತಿದ್ದಾರೆ. ನಮ್ಗೆ ಯಾವುದ್ರಲ್ಲ ಒಂದರಲ್ಲಿ ವಾಸಿ ಆದರೆ ಸಾಕಪ್ಪ ಅಂತ ಅಂದ್ಕೊಳ್ಳಲ್ಲ. ಈಗ ಯಾವುದ್ರಲ್ಲ ಒಂದು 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 ಹುಲ್ಲುಕಡ್ಡಿನಲ್ಲಿ ಒಂದು ರೋಗ ಹೋಗಲಿ ಬಿಡಿ, ಯಾರಿಗೆ ಲಾಭ?
ಒಳ್ಳೇದಲ್ಲ.
ರೋಗ ಇರೋರಿಗೆ ರೋಗ ಹೋಯ್ತಪ್ಪ ಲಾಭ.
ಹೌದು.
ಹುಲ್ಲುಕಡ್ಡಿ ಅಂದ್ರೆ ನಾವು ಉದಾಸೀನ ಮಾಡಿಬಿಟ್ರೆ ಆಗತ್ತಾ? ಯಾವುದೋ ಒಂದು ರೀತಿಯಲ್ಲಿ ರೋಗ ಕಳೆದು ಆರೋಗ್ಯ ಬಂದರೆ ಸಾಕು. ಯಾರ ಹತ್ರ ತೋರಿಸ್ಕೊಂಡ್ರೆ ನಷ್ಟ ಏನು ನಿನಗೆ? ಹಿಂಗಿರುವಾಗ ಯಾವುದೇ ಕಾಯಿಲೆ ಕಂಟಿನ್ಯೂ ಆಗಿ ಹೋಗ್ತಾ ಇದ್ದರೆ ಹಾಸ್ಪಿಟ್ಲಲ್ಲಿ ಹೋಗಿದ್ರು, ಯಾವ ಔಷಧಿ ತೊಗೊಂಡ್ರು, ಯಾವ ದೇವಸ್ಥಾನ ಓದಿ ಯಾವ ಔಷಧಿ ಮಾಡಿದ್ವಿ, ಕಂಟಿನ್ಯೂ ಆಗ್ತಾಯಿದೆ. ಯಾವುದೇ 108 ರೋಗದಲ್ಲಿ ಯಾವುದೇ ರೋಗ ಆಗಲಿ ಕಂಟಿನ್ಯೂ ಆಗ್ತಾ ಇದ್ದಾಗ ಫಸ್ಟು ಎಚ್ಚರ ಪಡಿ, ಫಸ್ಟು ಪ್ರಶ್ನೆ ಹಾಕ್ಸಿ. ಅದರಿಂದ ಏನು ನಷ್ಟ ಇಲ್ಲ. ಪ್ರಶ್ನೆ ಹಾಕ್ಸಿ ರೋಗಕ್ಕೆ ಮೂಲ ಕಂಡುಕೊಳ್ಳಿ. ಎಲ್ಲ ರೀತಿಯಲ್ಲಿ ನಾನು ಕಂಡುಕೊಳ್ಳೋಂಥ ದಾರಿ ಗೊತ್ತಿದೆ. ಪೂರ್ತಿ ಇಡೀ ಬಾಡಿ ಒಳಗಡೆ ಈಗ ತುಂಬ ಅನುಭವದ ಇದರಲ್ಲಿ ಈಗ ಮೊನ್ನೆ ಒಬ್ಬರು ಬಂದಿದ್ದರು, ನಾಡಿ ಹಿಡ್ದು ನೋಡಿದೆ, ಸುಮ್ಮನೆ ನಿಂತ್ಕೊಂಡಿದ್ದಾರೆ. ಜನ ಬುದ್ಧಿವಂತರಿದ್ದಾರೆ, ಏನು ಹೇಳ್ತಾರೆ ನೋಡೋಣ ಅಂತ ನಿಂತ್ಕೊತಾರೆ. ಈಗ ಅವ್ರಿಗೆ ಮಕ್ಕಳ ಫಲ ಇಲ್ಲ, ಕೌಂಟ್ ಕಡಿಮೆ ಇದೆ ಅಂತ ಡಾಕ್ಟ್ರು ಚೆಕ್ ಮಾಡಿ ಹೇಳಿದ್ದಾರೆ. ಇಲ್ಲೇ ಕುಂತ್ಕೊಂಡು ನಾನು ಸುಮ್ಮನೆ ನಾಡಿ ಹಿಡ್ಕೊಂಡೆ, ದೇವನಾಡಿ ಭೂತನಾಡಿ ಎರಡು ಮುಟ್ಟು ನೋಡಿದೆ. ಅವನಿಗೆ ಸಮಸ್ಯೆ ಏನಿದೆ? ಕೌಂಟ್ ಕಡಿಮೆ ಇದೆ. ಕೌಂಟ್ ಕಡಿಮೆ ಇದೆಯಲ್ಲಪ್ಪ ನಿನ್ನ ಬಾಡಿನಲ್ಲಿ, ಏನಕ್ಕೆ ಬಂದಿದ್ದು ನೀನು ಅಂದೆ. ನಾ ಬಂದಿದ್ದು ಅದಕ್ಕೆ ಅಣ್ಣ ಅಂದ. ನಾ ಬಂದಿದ್ದು ಅದಕ್ಕೆ. ಡಾಕ್ಟ್ರ್ ಹೇಳಿದ್ದಾರೆ, ರಿಪೋರ್ಟ್ ಇದ್ದಾವೆ, ಆಗಲಿ ನೀವೇನು ಹೇಳ್ತೀರೋ ಅಂತ ಬಂದಿದ್ದೀನಿ, ಕೌಂಟ್ ಕಡಿಮೆ ಇದೆ ಅಂತ. ಮತ್ತು ಕೌಂಟ್ ಕಡಿಮೆ ಇರೋದಕ್ಕೆ ಒಂದು ಕಾರಣ ಇರುತ್ತೆ, ಕಾರಣ ಚೆಕ್ ಮಾಡಿ ಹೇಳ್ತೀನಿ, ನೀವು ಬಾ ಹೋಗುವಂತ ಟೈಮ್ ಕೊಟ್ಟು ಕಳಿಸ್ದೆ. ಮತ್ತೆ ಬಂದ ಕೌಂಟ್ ರೈಸ್ ಆಗೋದಕ್ಕೆ, ಕೌಂಟ್ ಕಡಿಮೆ ಆಗೋದಕ್ಕೆ ಕಾರಣ ಏನು ಅಂತ ಹೇಳಿದೆ, ಮತ್ತು ರೈಸ್ ಆಗೋಂಥ ವ್ಯವಸ್ಥೆ ಮಾಡಿ ಕೊಟ್ಟು ಕಳಿಸ್ದೆ. ಚೆಕಪ್ ಬೇಕಿಲ್ಲ, ದುಡ್ಡು ಉಳೀತು.
ಓಕೆ.
ಹಂಗೆ ಬಂದರೂ ಡೈರೆಕ್ಟು ಹೇಳ್ತೀವಿ. ಮೇಯ್ನ್ ಇರೋದಿಲ್ಲಿ ನಂಬಿಕೆ. ನಾವು ನಾಡಿ ಪರೀಕ್ಷೆ ಮಾಡಿ ಈ ಥರ ಸಮಸ್ಯೆ ಇದೆ ಅಂತಂದು ಹೇಳಿದಾಗ ನೀ ಸ್ಕ್ಯಾನಿಂಗ್ ರಿಪೋರ್ಟ್ನ ಯಾವ ಥರ ನಂಬುತ್ತೀಯೋ ಅದೇ ಥರನೇ ನಮ್ಮ ಚೆಕಪ್ನ ನಂಬಿದ್ರೆ ಅದರಲ್ಲಿ ಮುಂದೆ ನಿಂಗೆ ಫಲ ತೋರಿಸೇ ತೋರಿಸ್ತೀವಿ.
ನೋಡೋ ತನಕ ನಿಂಗೆ ತಾಳ್ಮೆ ಬೇಕಲ್ವಾ?
ಹೌದು.
ತಾಳ್ಮೆ ಇದ್ದು ಚೆಕ್ ಮಾಡಿಸ್ಕೊಂಡು ಅದನ್ನು ಟ್ರೀಟ್ಮೆಂಟ್ ತೊಗೊಂಡ್ರೆ ಮುಂದೆ ದಿನದಲ್ಲಿ ನಿಂಗೆ ಸುಖ ಏನು ಅಂತ ನಿಂಗೆ ಗೊತ್ತಾಗುತ್ತೆ.
ಹ್ಞೂ
ಅಲ್ಲಿ ತನಕ ಬೇಕು ತಾಳ್ಮೆ, ನಂಬಿಕೆ ಬೇಕು, ತಾಳ್ಮೆ ಬೇಕು.
ಹ್ಞೂ
ಎಲ್ಲನೂ ಸಾಧಿಸ್ಕೊಂಡಾಗಲೇ ನಿಮಗೆ ಸಾರ್ಥಕ ಸಿಗೋದು. ಅಷ್ಟು ಬಿಟ್ಟರೆ ಮಧ್ಯದಲ್ಲಿ ಆ ಥರ ಪಟ್ಟರೆ ಏನೂ ನಿಮಗೆ ಪ್ರಯೋಜನ ಇಲ್ಲ ಅಂತ. ಎಲ್ಲ ಸಮಸ್ಯೆ, ಯಾವುದೇ ಸಮಸ್ಯೆ ಆಗಲಿ, ಈಗ ಕಣ್ಣು ಕಾಣದೇ ಇರ್ತಕ್ಕಂಥ ಮನಸ್ತಾಪಗಳು, ಗಂಡ ಹೆಂಡತಿನಲ್ಲಿ ಮನಸ್ಥಿತಿ ಚೇಂಜ್ ಆಗುವಂಥದ್ದು. ಈಗ ಪ್ರೀತಿ ವಿಚಾರದಲ್ಲಾಗಲಿ ಏಕ್ದಮ್ ಚೇಂಜ್ ಆಗೋತಾರೆ. ಭೂತ ವೈದ್ಯದಲ್ಲಿ ಏಕ್ದಮ್ ಸಂಸಾರಗಳು ಕೆಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಈಗ ಪ್ರೀತಿ ವಿಚಾರ, ಆರೋಗ್ಯ ಬಂದು ಏನಪ್ಪ ಪ್ರೀತಿ ವಿಚಾರಕ್ಕೆ ಹೋಯ್ತು ಅಂದರೆ ಆ ದುಷ್ಟಶಕ್ತಿಗಳ ಹಾವಳಿ ಎಲ್ಲಿ ಏನೇನೆಲ್ಲ ಗಬ್ಬೆಬ್ಬಿಸ್ತಾವೆ ಅಂದರೆ ಆರೋಗ್ಯಗಳು ಕೆಡಿಸ್ತವೆ, ಮತ್ತು ಮಾನಸಿಕವಾಗಿ ಕೂಡ ಅವರನ್ನು ಸೇರಿ ಮನೆಯಲ್ಲೇ ಒಬ್ರಿಗೊಬ್ರಿಗೆ ಆಗದಂಗೂ ಮಾಡ್ತವೆ.
ಸೊ ಇದು ನಡೆಯುತ್ತೆ.
ಹಾಂ, ಗಂಡ ಹೆಂಡತಿ ಮಧ್ಯದಲ್ಲೇ ಕಿರಿಕ್ ತಂದಿಡ್ತಾವೆ ಅವು ದುಷ್ಟ ದೋಷಗಳು, ದುಷ್ಟ ಶಕ್ತಿಗಳು.
ಹ್ಞೂ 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 ಹ್ಞೂ
ಅರ್ಥನೇ ಆಗಲ್ಲ ಅವ್ರಿಗೆ. ಇವ್ರ ಮನಸ್ಸು ಚೇಂಜ್ ಆಗ್ತದೆ, ಮನೆ ಹೆಂಗಸ ಮೇಲೆ ಇಲ್ದಿದ್ದ ಗಮನ ಪಕ್ಕದ ಮನೆನೋ ಅಥವಾ ಇನ್ಯಾವುದೋ ಬೀದಿನಲ್ಲಿ ಇರ್ತಕ್ಕಂಥ ಯಮ್ಮನ ಮೇಲೆ ಎಳೆಯುತ್ತೆ.
ಹ್ಞೂ
ಯಾಕಂದ್ರೆ ಇಲ್ಲಿ ಕೆಟ್ಟ ಹೆಸರು ಬರಬೇಕಲ್ವ, ಇಲ್ಲಿ ಕೆಟ್ಟ ಹೆಸರು ಬರಬೇಕು, ಅವ್ರಿಗೆ ತೊಂದರೆ ಆಗಬೇಕು.
ಹೌದು. ಹ್ಞೂ
ದುಷ್ಟ ದೋಷ ಬಂದು ಸೇರಿಕೊಂಡಿದ್ದೆ, ಅವ್ರ ಮನಸ್ಸು ವಿಚಲಿತವಾಯಿತು, ಸಂಸಾರ ಒಡೀತು.
ಹ್ಞೂ
ಈ ದುಷ್ಟಶಕ್ತಿಗಳ ಹಾವಳಿಗಳಂತೂ ಕಣ್ಣು ಕಾಣಲ್ಲ, ನಾವು ದಾಖಲೆ ಕೊಡೋಕ್ಕಾಗಲ್ಲ, ಜನಕ್ಕೆ ನಂಬಿಕೆ ಹುಟ್ಸೋಕ್ಕಾಗಲ್ಲ. ಅದರಲ್ಲಿ ಅವ್ರು ಪಡ್ತಾ ಇರೋ ಕಷ್ಟದ ಅನುಭವನೇ ಅವ್ರು ಮಾಡ್ಕೋಬೇಕು.
ಹ್ಞೂ
ಈ ಥರ ಭೂತ ವೈದ್ಯದ್ದು ತುಂಬ ಇದೆ, ಜನಗಳಿಗೆ ಅನಾನುಕೂಲ ತೊಂದರೆ ಮಾಡುವಂಥ ಭೂತ ವೈದ್ಯದಲ್ಲಿ.
ಹ್ಞೂ ಸೇಫ್ಟಿಗೋಸ್ಕರ ಈಗ ಈ ಒಂದು ನೆಗೆಟಿವ್ ಎಫೆಕ್ಟ್ಗಳು ಮನುಷ್ಯನ ಮೇಲೆ ಬರದೇ ಇರೋ ಥರ ಅವರು ರಕ್ಷಣೆ ನಿಮ್ಮ ಹತ್ರ ಬರೋಕ್ಕೆ ಬಿಫೋರೇ, ಅಂದರೆ ಆ ಥರ ಸಮಸ್ಯೆನೇ ಅವ್ರ ಮೇಲೆ ಬರಬಾರ್ದು.
ಹಾಂ ಹಾಂ ಹಾಂ
ಆ ಥರ ಯಾವಾಗಲೂ ಅವರು ಒಂದು ಸೇಫ್ಟಿ ಏನು ರಕ್ಷಣೆ ಅವರು ಮಾಡ್ಕೊಂಡು ರೆಗ್ಯುಲರಾಗಿ ಆಚೆ ಓಡಾಡೋದು ಒಳ್ಳೆಯದು.
ಹ್ಞೂ ಈಗ ಸಮಸ್ಯೆ ಬಂದುಬಿಟ್ಟಿದ್ರೆ ಸಮಸ್ಯೆನ ಪರಿಹಾರ ಮಾಡೋದಕ್ಕೆ ಅನುಭವಸ್ಥರು ಬೇಕು ನಮ್ಮಂಥವರು.
ಹೌದು. ಹ್ಞೂ
ಸಮಸ್ಯೆ ಬರ್ದೇನೆ ಅವ್ರು ಶುದ್ಧೀಕರಣ ಮಾಡ್ಕೊಂಡು ಅದನ್ನು ತಡೆ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಮಾಡ್ಕೋಬೋದು. ಹೆಣ್ಣು ಮಕ್ಕಳು ಸ್ನಾನ ಮಾಡುವಾಗ ಜಾಸ್ತಿ ಅಂದರೆ ಹೆಣ್ಣು ಮಕ್ಕಳಿಗೆ ದುಷ್ಟ ದೋಷಗಳು ಹೋಗ್ತವೆ.
ಹ್ಞೂ
ಗಂಡಸರಿಗೆ 40% ಆದರೆ ಹೆಣ್ಣು ಮಕ್ಕಳಿಗೆ 80% ದುಷ್ಟ ದೋಷಗಳು ಆ ವರ್ಷ ಚಾನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಯಾವಾಗ ಚಾನ್ಸ್ ಇರೋದು? ಹಸಿ ಮೈ ಇದ್ದಾಗ, ಸ್ನಾನ ಮಾಡಿದಾಗ, ತಿಂಗಳು ಸ್ನಾನ ಮಾಡಿದಾಗ ಅವರು ಅರಿಶಿಣ ಕುಂಕುಮ ಮುಟ್ಟಲ್ಲ.
ಹ್ಞೂ ಹೌದು. ಹ್ಞೂ
ಪವಿತ್ರವಾದ ವಸ್ತುಗಳದು ದೇವರುಗಳಿಗೆ ಬಳಸೋಂಥದ್ದು ಅರಿಶಿಣ ಕುಂಕುಮ ಬಳಸಲ್ಲ.
ಹ್ಞೂ
ಅರಿಶಿಣ ಕುಂಕುಮ ಯಾವಾಗ ಬಳಸಲ್ವೋ ಆವಾಗ ದುಷ್ಟದೋಷಗಳು ದಾರಿ ಆಗುತ್ತೆ.
ಹ್ಞೂ
ಮುಟ್ಟಬೇಡ ನೀನು
ಹ್ಞೂ
ದುಷ್ಟದೋಷಗಳು ಈಗ ಹಣೆಯಲ್ಲಿ ಇಡಬೇಡ, ಮುಖದಲ್ಲಿ ಇಡಬೇಡ.
ಹ್ಞೂ
ಆ ಟೈಮಲ್ಲಿ ಅರಿಶಿಣ ನೀರು ಬಾಗಿಲಲ್ಲಿ ಹಾಕಬೇಕು.
ಓಕೆ.
ಆ ಟೈಮಲ್ಲಿ ಅರಿಶಿಣ ನೀರು.
ಹ್ಞೂ
ಈಗ ತಮಿಳ್ನಾಡು ನೋಡಿ, ಅಯ್ಯೋ ಅರಿಶಿಣ ಕಾಲಲ್ಲಿ ಹಾಕೊಂಡು ತುಳಿಯೋದಾ ಅಂತ ಕ್ವಶನ್ ಮಾಡ್ತಾರೆ.
ಹ್ಞೂ
ತಮಿಳ್ನಾಡು ಮನೆ ಮನೆ ಹೋಗಿ ಅವ್ರ ಜನಗಳು ನಾವು ದನಗಳ. ಈಗ ಅವ್ರಿಗೆ ಮಾತ್ರ ಒಂದು ಸಂಪ್ರದಾಯ, ನಮಗೊಂದು ಸಂಪ್ರದಾಯ ಇದೆಯಾ? ಮನೆ ರಕ್ಷಣೆ ಮಾಡೋದು ಈ ಸೂಕ್ಷ್ಮಾಣು ಜೀವಿಗಳು, ಸೂಕ್ಷ್ಮಾಣು ಕೀಟಗಳು ಒಳಗಡೆ ಬರದೇ ಇರತಕ್ಕಂಥದ್ದು ರಕ್ಷಣೆ ಒಂದು ಭಾಗ.
ಹ್ಞೂ. ಮನೆ ಒಳಗೆ ಪ್ರವೇಶ ಆಗದೆ ಇರಂಗೆ. ಹೌದು. ಹ್ಞೂ
ಅದರಲ್ಲಿ ಸ್ವಲ್ಪ ಮಟ್ಟಕ್ಕೆ ವಿಷಕಾರಿ ವಸ್ತುವಿದೆ.
ಹ್ಞೂ
ಕೀಟಗಳನ್ನ, ಬ್ಯಾಕ್ಟೀರಿಯಾಗಳನ್ನ ಸಾಯಿಸೋಂಥ ಗುಣ ಇದೆ ಅರಿಶಿಣದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನೀವು ಪೂಜೆಗೆ ಬಳಸಿ. ಕಾಲಲ್ಲಿ ತುಳಿಬಾರ್ದು ಅನ್ನೋಂಥದ್ದಾದರೆ ಬರೀ ಅರಿಶಿಣ ತುಳಿಬಾರ್ದು, ದೈವಿ ಕಳೆ ಸಂಕೇತ ಅದು. ನೀವು ನೀರಲ್ಲಿ ಬೆರೆಸ್ಕೊಳ್ಳಿ.
ಹ್ಞೂ ಹ್ಞೂ
ನೀರಲ್ಲಿ ಬೆರೆಸ್ಕೊಂಡು ನೀವು ಎಲ್ಲಾದರೂ ಚಿಮರ್ಸ್ಕೋಬೋದು ಅರಿಶಿಣ ನೀರು.
ಹ್ಞೂ ಹ್ಞೂ.
ಬರೀ ಅರಿಶಿಣ ಕುಂಕುಮ ಡೈರೆಕ್ಟಾಗಿ ಕಾಲಿಡುವಂಗಿಲ್ಲ ನಮ್ಮ ಹಿಂದೂ ಧರ್ಮದಲ್ಲಿ.
ಓಕೆ. ಹ್ಞೂ ಹ್ಞೂ
ಕಾಲಲ್ಲಿ ಮುಟ್ಟುವಂಗಿಲ್ಲ, ಕಾಲಲ್ಲಿ ತುಳಿಯಂಗಿಲ್ಲ, ತುಳಿಯೋ ಜಾಗದಲ್ಲಿ ಅರಿಶಿಣ ಕುಂಕುಮ ಚೆಲ್ಲುವಂಗಿಲ್ಲ. ಸರಿ, ನೀರಲ್ಲಿ ಬೆರೆಸಿ ಸಿಂಕರ್ಸ್ಕೊ, ನೆಗೆಟಿವ್ ಎನರ್ಜಿ ಹತ್ರ ಬರಲ್ಲ.
ಹ್ಞೂ ಹ್ಞೂ ಹ್ಞೂ.
ನೀರಿಗೆ ಬೆರೆಸು, ಹಟ್ಟಿನಲ್ಲಿ ಚಿಮ್ಕರ್ಸು. ಈಗ ನಮ್ಮ ಕಡೆ ಸಗಣಿ ಹಾಕಿ ಸಾರಿಸ್ತಿದ್ರು, ಈಗ ಸಗಣಿ ಇಲ್ಲ, ನೀರು ಹಾಕಿ ತೊಳಿತಾರೆ.
ಹೌದು.
ತಮಿಳ್ನಾಡಲ್ಲಿ ಪಾತ್ರೆಗಳ್ಗಟ್ಟಲೆ ಅರಿಶಿಣ ಹಾಕಿ ಬೆರೆಸಿ ಅದರಲ್ಲಿ ಸಾರಿಸ್ತಾರೆ. ಮಖ, ಕೈ, ಕಾಲು ಎಲ್ಲ ಕಡೆಯೂ ಬಳ್ಕೊತಾರೆ.
ಹ್ಞೂ.
ಹೀಗೆ ಅರಿಶಿಣದ ನೀರು ಹಟ್ಟಿನಲ್ಲಿ ಹಾಕೊಳ್ಳಿ, ಓಡಾಡೋ ಕಡೆ ಹಾಕೊಳ್ಳಿ. ಅರಿಶಿಣ ನೀರು ಏನು ತೊಂದರೆ ಇಲ್ಲ, ತುಳಿಬೋದು. ಅದನ್ನು ನೀರಲ್ಲಿ ಹಾಕಿ ಬೆರೆಸಿ ತುಳಿಬೋದು. ಒಂದು ಕ್ಲೀನಾಗಿ ತಲೆ ಆರಿಸ್ಕೊಂಡಾದ್ಮೇಲೆ ಆಚೆ ಹೋಗಿ.
ತ್ಯಾವದ ತಲೆಯಲ್ಲಿ ಬೇಡ,
ತೇವ ತಲೆನಲ್ಲಿ ಬೇಡ. ತೇವ ತಲೆ ಯಾವಾಗ ಆರೋದು ನಾವು ಆಫೀಸ್ಗೆ ಹೋಗಬೇಕು ಅಂದರೆ ನೀವು ಅದೇನೋ ಬರುತ್ತಲ್ಲ ಕರೆಂಟ್ದು ಹೀಟ್ರು ಒಂದು ಇಟ್ಕೊಳ್ಳಿ.
ಬಿಸಿ ಮಾಡ್ಕೊಂಡು.
ಎಲ್ಲೇ ತಲೆನಲ್ಲಿ ತೇವ ಇಲ್ದೇ ಇದ್ರೂ ಲೆಕ್ಕ ಇಲ್ಲ. ಈ ಭಾಗದಲ್ಲಿ ಮುಚ್ಚಲ್ಗುಂತಂತಿರ್ತೈತೆ, ಈ ಮುಚ್ಚಲ್ಗುಡಿನಲ್ಲಿ ತೇವ ಇರಬಾರ್ದು.
ಓಕೆ.
ಬಂದು ಸೇರ್ಕೊತವೆ, ದುಷ್ಟಶಕ್ತಿಗಳು ಸೇರ್ಕೊತವೆ, ಸಂಸಾರಗಳು ಕೆಡಿಸ್ತವೆ.
ಹ್ಞೂ ಹ್ಞೂ
ಆ ಎಚ್ಚರಿಕೆಯಿಂದ ಇರಿ. ಮನೆಯಲ್ಲಿ ರಂಗೋಲಿ ಹಾಕಬೇಕು, ಅರಿಶಿನ ಕುಂಕುಮ ಹಚ್ಕೋಬೇಕು, ಅರಿಶಿನ ನೀರು ಹಾಕೋಬೇಕು, ಪಾಸಿಟಿವ್ ಎನರ್ಜಿ ಕೆಲಸಗಳು ಮಾಡ್ಕೊತಾ ಇರಬೇಕು. ಆವಾಗ ಎಲ್ಲ ದಾರಿಗೆ ಬರ್ತದೆ ಇದು.
ಹ್ಞೂ. ಸೂಪರ್.
ಹಾಂ, ಅದು ತಡೆ ಆಗುತ್ತೆ, ದುಷ್ಟ ದೋಷಗಳು ತಡೆ ಆಗುತ್ತೆ. ಆಲ್ರೆಡಿ ಬಂದ್ಬಿಟ್ಟಿರೋರಿಗೆ ನೀವು ಏನು ಮಾಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಬೇಕಾಗಿದ್ದು ನಾವು ಮಾಡಬೇಕಾಗತ್ತೆ, ಅದು ನಮ್ಮದು.
ಹ್ಞೂ
ಅಥವಾ ಅದಕ್ಕೆ ಸಂಬಂಧಪಟ್ಟವ್ರು ಯಾರಾದರೂ ಪಂಡಿತರುಗಳ ಹತ್ರ ಹೋಗಿ, ನಿಮ್ಗೆ ಹತ್ರ ಇರೋರ ಹತ್ರ ಹೋಗಿ, ಸಮಾಧಾನ ಇರೋ ಹತ್ರ ಹೋಗಿ ಪರಿಹಾರ ಮಾಡ್ಕೊಳ್ಳಿ.
ಹ್ಞೂ.
ನೀವಾಗಿ ನೀವು ಮಾಡ್ಕೊಳ್ಳೋದು ಇದು
ಸೂಪರ್. ಸೊ ಇದಷ್ಟು ಒಳ್ಳೆಯ ಒಂದಷ್ಟು ಭೂತವೈದ್ಯಕ್ಕೆ ಸಂಬಂಧಪಟ್ಟಿದ್ದ ವಿಚಾರಗಳು.
ಹಾಂ ಸಂಬಂಧಪಟ್ಟಿದ್ದು.
ಸೊ ವೀಕ್ಷಕರೇ, ಇನ್ನೂ ಬೇರೆ ಥರದ್ದು ಒಂದಷ್ಟು ಪರಿಹಾರ ಮಾರ್ಗಗಳು, ಕೆಲವೊಂದು ತೊಂದರೆಗಳಲ್ಲಿ ಇದ್ದಾಗ ಯಾವ ರೀತಿ ಅದನ್ನು ಸರಿ ಮಾಡ್ಕೋಬೇಕು, ಆ ಒಂದಷ್ಟು ವಿಚಾರಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ನಾನು ಮುನ್ಷಮ್ಮನವ್ರ ಜೊತೆ ಮಾತಾಡ್ತೀನಿ. ಸೊ ಇವಿಷ್ಟೂ ಸೇಫ್ಟಿ ಪರ್ಪೋಸು ಯಾವ ರೀತಿ ಇವುಗಳಲ್ಲಿ ಎಚ್ಚರಿಕೆ ತೊಗೋಬೇಕು, ಮತ್ತು ಈ ಒಂದು ಭೂತವೈದ್ಯ ಅದರಲ್ಲಿ ಏನೆಲ್ಲ ವಿಚಾರಗಳು ಬರ್ತವೆ, ಯಾವೆಲ್ಲ ಸಮಸ್ಯೆಗಳು ಆಸ್ಪತ್ರೆನ ಕ್ರಾಸ್ ಮಾಡಿ ವೈದ್ಯಕೀಯ ಒಂದು ಲೋಕಕ್ಕೆ ಸಿಗದೇ ಇರೋ ವಿಚಾರಗಳೇ ಆಲ್ಮೋಸ್ಟ್ ಭೂತ ವೈದ್ಯದಲ್ಲಿ ಸಿಗ್ತಾ ಇರೋದು. ಸೊ ಇದ್ರ ಬಗ್ಗೆ ಸಾಕಷ್ಟು ಪರಿಹಾರಗಳು ಕೊಡ್ತಾವ್ರೆ. ಮತ್ತಷ್ಟು ವಿಡಿಯೋಗಳನ್ನ ಮುಂದಿನ ವಿಡಿಯೋಗಳನ್ನ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಇದ್ದೀನಿ. ನಮಸ್ಕಾರ.